ಬಾಂಬ್ ಬ್ಲಾಸ್ಟ್ ಆದ ತಕ್ಷಣ ಆ ಕಾರಲ್ಲಿ ಕೂತಿದ್ದ ಎರಡು ಮಕ್ಕಳು ಹಾಗೂ ತಂದೆ ಮೂರು ಜನ ಸತ್ತೋಗ್ತಾರೆ. ಇದರಿಂದ ಚೈನ್ ಆಫ್ ಕಾನ್ಫ್ಲಿಕ್ಟ್ ಶುರು ಆಗುತ್ತೆ. ಸೋವಿಯತ್ ಯೂನಿಯನ್ ಏನ್ ಮಾಡುತ್ತೆ? ಅಫ್ಘಾನಿಸ್ತಾನ್ ಮೇಲೆ ಅಟ್ಯಾಕ್ ಮಾಡ್ತಾರೆ. And at the same time ಒಬ್ಬ ಪರ್ಸನ್ ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ. ಹಾಗಿದ್ರೆ ಮಾನವೀಯತೆನೇ ಇಲ್ಲದೆ ಇರೋ ತರ ಆಕ್ಟಿವಿಟೀಸ್ ಅಥವಾ ಅಟ್ಯಾಕ್ಗಳನ್ನ ನಡೆಸುವಂತ ಜಿಹಾದ್ ಬೇಸ್ಡ್ ಟೆರರಿಸ್ಟ್ ಆರ್ಗನೈಸೇಷನ್ ಆಗಿರುತ್ತೆ. ವೈಲ್ಡ್ ಕಾರ್ಡ್ ಎಂಟ್ರಿ ಪರ್ಸನ್ ಇದಾನಲ್ಲ, ಅವ್ನು second most important pillar of Al Qaeda ಅಂತ ಕೂಡ ಕರೀತಾರೆ. ಇದರ ರಚನೆಯಲ್ಲಿ ಯಾವ್ಯಾವ ದೇಶದ ಕಾಂಟ್ರಿಬ್ಯೂಷನ್ಸ್ ಇದೆ, ಅಟ್ the same time ಯಾವ್ಯಾವ ಇಂಡಿವಿಜುವಲ್ಸ್ ಪರ್ಸನಲ್ ಆಗಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಅದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಲ್ ಖೈದಾ ಅನ್ನೋದು ಒಂದು ಜಿಹಾದ್ ಬೇಸ್ಡ್ ಟೆರರಿಸ್ಟ್ ಆರ್ಗನೈಸೇಷನ್ ಆಗಿರುತ್ತೆ. ಜಗತ್ತಿನೆಲ್ಲೆಡೆ ನಡೆದಿರೋ ಎಷ್ಟೊಂದು ಟೆರರಿಸ್ಟ್ ಅಟ್ಯಾಕ್ಗಳ ರೆಸ್ಪಾನ್ಸಿಬಿಲಿಟಿನ ಅಲ್ ಖೈದಾ ಕ್ಲೇಮ್ ಮಾಡಿರುತ್ತೆ. ಹಾಗಿದ್ರೆ ಮಾನವೀಯತೆನೇ ಇಲ್ಲದೆ ಇರೋ ಥರ ಆಕ್ಟಿವಿಟೀಸ್ ಅಥವಾ ಅಟ್ಯಾಕ್ಗಳನ್ನ ನಡೆಸುವಂಥ ಈ ಅಲ್ ಖೈದಾ ರಚನೆ ಆಗಿದ್ದಾದ್ರೂ ಹೇಗೆ? ಇದರ ರಚನೆಯಲ್ಲಿ ಯಾವ್ಯಾವ ದೇಶದ ಕಾಂಟ್ರಿಬ್ಯೂಷನ್ಸ್ ಇದೆ, ಅಟ್ the same time ಯಾವ್ಯಾವ ಇಂಡಿವಿಜುವಲ್ಸ್ ಪರ್ಸನಲ್ ಆಗಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಅದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ. ನವೆಂಬರ್ 24, 1989, ವಿಂಟರ್ ಸೀಸನ್ ನಡೀತಾ ಇರುತ್ತೆ. ಅಫ್ಘಾನಿಸ್ತಾನ್ ಹಾಗೂ ಪಾಕಿಸ್ತಾನ್ ಬಾರ್ಡರಲ್ಲಿ ಪೇಶಾವರ್ ಅನ್ನೋ ಒಂದು ಸಿಟಿ ಇರುತ್ತೆ. ಈ ಸಿಟಿಯಲ್ಲಿ ಒಬ್ಬ ತಂದೆ ತನ್ನ ಎರಡು ಗಂಡು ಮಕ್ಕಳ ಜೊತೆ ತನ್ನ ವೆಹಿಕಲ್ ಕಾರಲ್ಲಿ ಸ್ಪೆಸಿಫಿಕಲಿ ಮಸ್ಜಿದ್ ಕಡೆ ಸಾಗ್ತಾ ಇರ್ತಾನೆ ಜುಮ್ಮಾ ನಮಾಜ್ ಓದಕ್ಕಂತ. ಮಸ್ಜಿದ್ ಕಡೆ ಸಾಗ್ಬೇಕಾದ್ರೆ ಸುತ್ತಮುತ್ತ ಎಲ್ಲ ಎನ್ವಿರಾನ್ಮೆಂಟ್ ದಿನನಿತ್ಯ ಹೇಗಿರುತ್ತೆ ಅದೇ ರೀತಿ ಇರುತ್ತೆ. ಮಸ್ಜಿದ್ಗೆ ಹೋಗೋಕ್ಕೆ ಫಸ್ಟ್ ಒಂದು ಸ್ಟ್ರೈಟ್ ರೋಡಲ್ಲಿ ಪಾಸ್ ಆಗಿ ಲೆಫ್ಟಲ್ಲಿ ಒಂದು ಡೈವರ್ಷನ್ ಇರುತ್ತೆ, ಆ ಡೈವರ್ಷನ್ ತಗೋಬೇಕಾಗಿರುತ್ತೆ. ಸ್ಟ್ರೈಟ್ ರೋಡಲ್ಲಿ ಪಾಸ್ ಆಗ್ತಾರೆ, ಲೆಫ್ಟ್ ಟರ್ನ್ ಬರುತ್ತೆ. ಲೆಫ್ಟ್ ಟರ್ನಲ್ಲಿ ಗಾಡಿ ತಿರುಗಿಸ್ತಾರೆ. ತಿರುಗಿಸಿದ ನೆಕ್ಸ್ಟ್ ಮೂಮೆಂಟೇ ಆಲ್ರೆಡಿ ಪ್ಲಾಂಟ್ ಆಗಿರೋ ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಬಾಂಬ್ ಬ್ಲಾಸ್ಟ್ ಆದ ತಕ್ಷಣ ಆ ಕಾರಲ್ಲಿ ಕೂತಿದ್ದ ಎರಡು ಮಕ್ಕಳು ಹಾಗೂ ತಂದೆ ಮೂರು ಜನ ಸತ್ತೋಗ್ತಾರೆ. ಈ ಸತ್ತೋದ ತಂದೆ ಬೇರೆ ಯಾರೂ ಅಲ್ಲ, ಗಾಡ್ ಫಾದರ್ ಆಫ್ ಜಿಹಾದಿ ಮೂವ್ಮೆಂಟ್ ಅಂತ ಹೆಸರುವಾಸಿಯಾಗಿರೋ ಯೂಸುಫ್ ಅಬ್ದುಲ್ಲಾ ಅಜಾಮ್. ಈ ಯೂಸುಫ್ ಅಬ್ದುಲ್ಲಾ ಅಜಾಮ್ ಏನಿರ್ತಾನೆ, ಇವನ್ನ ಪಯೋನೀರ್ ಆಫ್ ಅಲ್ ಖೈದಾ ಅಂತ ಕೂಡ ಕರೀತಾರೆ. ಇದೇ ಅಲ್ ಖೈದಾ 9/11 ಅಟ್ಯಾಕ್ಸ್ ಆಗಿರ್ಬೋದು ಅಥವಾ ವರ್ಲ್ಡ್ ವೈಡ್ ನಡೀತಾ ಇರೋ ಟೆರರಿಸ್ಟ್ ಅಟ್ಯಾಕ್ಗಳಾಗಿರ್ಬೋದು, ಕೋಲ್ಡ್ ವಾರ್ ನಂತರ ಕ್ರಿಯೇಟ್ ಆದ ಇನ್ಸ್ಟೆಬಿಲಿಟಿ ಆಗಿರ್ಬೋದು, ಅಥವಾ ಬಿನ್ ಲಾಡನ್ ಹಾಗೂ ಅಲ್ ಜವಾರಿ ಅಂತ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳಿಗೆ ಜನ್ಮ ಕೊಟ್ಟಿರೋದು ಇದೇ ಅಲ್ ಖೈದಾ. ಈ ಅಜಾಮ್ ಅನ್ನೋ ನೇಮ್ನ ನೆನ್ಪಿಟ್ಕೊಂಡಿರಿ, ಯಾಕಂದ್ರೆ ಮುಂದೆ ವಿಡಿಯೋದಲ್ಲಿ ತುಂಬಾ ಸಲ ಅವ್ನ ನೇಮ್ ಯೂಸ್ ಮಾಡ್ತೀನಿ. ಆ್ಯಂಡ್ ಇವನಿಂದಾನೇ ಅಲ್ ಖೈದಾ ಶುರು ಆಗಿದ್ದು. ತುಂಬಾ ಇಂಪಾರ್ಟೆಂಟ್ ರೋಲ್ನ ಅಜಾಮ್ ಪ್ಲೇ ಮಾಡಿರ್ತಾನೆ. 1978ನೇ ಇಸ್ವಿಯಲ್ಲಿ ಕೋಲ್ಡ್ ವಾರ್ ಪೀಕಲ್ಲಿರುತ್ತೆ. ಈ ಸಮಯದಲ್ಲಿ ಸೋವಿಯಟ್ ಮತ್ತು ಅಮೆರಿಕ ತುಂಬ ಪ್ರಾಕ್ಸಿ ವಾರ್ಸ್ ನಡೆಸ್ತಾ ಇರ್ತಾರೆ. ಪ್ರಾಕ್ಸಿ ವಾರ್ಸ್ ಅಂತ ಅಂದರೆ ಏನಂದರೆ, ಒಂದು ಥರ್ಡ್ ಕಂಟ್ರಿ ಮೂಲಕ ಅಮೆರಿಕ ಸೋವಿಯಟ್ ಮೇಲೆ ಅಟ್ಯಾಕ್ ಮಾಡಿಸ್ತಾ ಇರ್ತಾರೆ, ಸೋವಿಯಟ್ ಅಮೆರಿಕ ಮೇಲೆ ಅಟ್ಯಾಕ್ ಮಾಡಿಸ್ತಾ ಇರ್ತಾರೆ. ಇದನ್ನೇ ಪ್ರಾಕ್ಸಿ ವಾರ್ ಅಂತ ಕರಿತೀವಿ. ಈ ಪ್ರಾಕ್ಸಿ ವಾರ್ಗೆ one of the battle ground Afghanistan ಆಗಿರುತ್ತೆ. ಈ ಕೋಲ್ಡ್ ವಾರ್ ನಡೆಯೋ ಸಮಯದಲ್ಲೇ ಅಫ್ಘಾನಿಸ್ತಾನಲ್ಲಿ ಸೋವಿಯತ್ ಸಪೋರ್ಟೆಡ್ ಕಮ್ಯುನಿಸ್ಟ್ ಪಾರ್ಟಿ ಪವರಿಗೆ ಬರುತ್ತೆ. ಪವರಿಗೆ ಬಂದ ತಕ್ಷಣ ಆ ಕಮ್ಯುನಿಸ್ಟ್ ಪಾರ್ಟಿ ಏನು ಮಾಡ್ತಾರೆ ಅಂತ ಅಂದರೆ, ಅಫ್ಘಾನಿಸ್ತಾನ್ ಮೇಲೆ ಸೋವಿಯಟ್ ಲೈಕ್ ಸಿಸ್ಟಮ್ನ ಇಂಪೋಸ್ ಮಾಡ್ತಾರೆ. ಇದರಿಂದ ಇಸ್ಲಾಂ ಪಾಪ್ಯುಲೇಷನ್, ಅಫ್ಘಾನಿಸ್ತಾನದಲ್ಲಿರೋ ಇಸ್ಲಾಂ ಪಾಪ್ಯುಲೇಷನ್ಗೆ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾಗುತ್ತೆ. ಯಾಕಂದರೆ ಆ್ಯಂಟಿ ಇಸ್ಲಾಮಿಕ್ ಪಾಲಿಸೀಸ್ನ ಜಾಸ್ತಿ ಇಂಪೋಸ್ ಮಾಡಿರ್ತಾರೆ.
ಇದರಿಂದ ಏನಾಗುತ್ತೆ ಅಂದರೆ, ಇಸ್ಲಾಂ ಪಾಪ್ಯುಲೇಷನ್ ನಡುವೆ ರೆಬೆಲ್ಸ್ ಕ್ರಿಯೇಟ್ ಆಗ್ತಾರೆ ಟುವರ್ಡ್ಸ್ ಸೋವಿಯಟ್. ಇದರಿಂದ ಚೈನ್ ಆಫ್ ಕಾನ್ಫ್ಲಿಕ್ಟ್ ಶುರು ಆಗುತ್ತೆ. ಈ ಚೈನ್ ಆಫ್ ಕಾನ್ಫ್ಲಿಕ್ಟ್ ಶುರು ಆದ ತಕ್ಷಣನೇ ಸೋವಿಯಟ್ ಡೇಂಜರ್ನ ಸೆನ್ಸ್ ಮಾಡುತ್ತೆ. 1979 ಡಿಸೆಂಬರ್ ಅಷ್ಟರಲ್ಲಿ ಅಫ್ಘಾನಿಸ್ತಾನಲ್ಲಿ ರೆಬೆಲ್ಸ್ ಪಾಪ್ಯುಲೇಷನ್ಸ್ ಜಾಸ್ತಿ ಆಗಿರುತ್ತೆ. At the same time conflict ಕೂಡ ಜಾಸ್ತಿ ಆಗಿರುತ್ತೆ. ಇದನ್ನ ಸೆನ್ಸ್ ಮಾಡಿದ ಸೋವಿಯಟ್ ಯೂನಿಯನ್ ಏನು ಮಾಡುತ್ತೆ? ಅಫ್ಘಾನಿಸ್ತಾನ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈ ಅಟ್ಯಾಕ್ ಮಾಡಿದ ತಕ್ಷಣ ಅಮೆರಿಕ ಇದನ್ನ ಒಂದು ಆಪರ್ಚುನಿಟಿ ಆಗಿ ನೋಡ್ತಾರೆ. ಅದಕ್ಕಾಗಿ ಇಂಡೈರೆಕ್ಟ್ಲಿ ವಾರಲ್ಲಿ ಇನ್ವಾಲ್ವ್ ಆಗ್ತಾರೆ. ಅಮೆರಿಕ ವಾರಲ್ಲಿ ಇನ್ವಾಲ್ವ್ ಆದ ಕಾರಣದಿಂದನೇ ಮಾಡರ್ನ್ ಡೇ ಇಸ್ಲಾಮಿಕ್ ಟೆರರಿಸಮ್ ಅಥವಾ ಇಸ್ಲಾಮಿಕ್ ಜಿಹಾದ್ ಅಂತ ಏನು ಹೇಳ್ತೀವಿ, ಅದು ಶುರು ಆಗೋದು. ಈ ಇಸ್ಲಾಮಿಕ್ ಜಿಹಾದೇ ಮುಂದೆ ಹೋಗಿ ತಾಲಿಬಾನ್, ಅಲ್ ಖೈದಾ, ಹಕ್ಕಾನಿ ನೆಟ್ವರ್ಕ್ ಇದಕ್ಕೆ ಜನ್ಮ ಕೊಡುತ್ತೆ. ಅಮೆರಿಕ ಮಾಸ್ಟರ್ ಪ್ಲಾನ್ ಯೂಸ್ ಮಾಡ್ತಾರೆ. ಅದೇನಂತ ಅಂದರೆ, ಸೋವಿಯಟ್ ವರ್ಸಸ್ ಅಫ್ಘಾನ್ ವಾರ್ ಏನಿರುತ್ತೆ, ಅದನ್ನ ಸೋವಿಯಟ್ ವರ್ಸಸ್ ಇಸ್ಲಾಂ ವಾರ್ ಆಗಿ ಕನ್ವರ್ಟ್ ಮಾಡ್ತಾರೆ. ಇಸ್ಲಾಮಿಸ್ಟ್ ಪಾಪ್ಯುಲೇಷನ್ಗೆಲ್ಲ ಅಮೆರಿಕ ಕನ್ವಿನ್ಸ್ ಮಾಡ್ತಾರೆ. ಏನಂತ ಅಂದ್ರೆ, ಸೋವಿಯಟ್ ಬಂದು ನಿಮ್ಮ ನೆಲನ ಕಬ್ಜಾ ಮಾಡ್ಕೊಳ್ಳೋದಲ್ದಲೆ ಇಡೀ ಅರಬ್ ರೀಜನ್ ಇಂದ ಇಸ್ಲಾಂನೇ ನಾಶ ಮಾಡಕ್ ನೋಡ್ತಾ ಇದ್ದಾರೆ ಅಂತ. ಇದರಿಂದ ಏನಾಗುತ್ತೆ? ಇಸ್ಲಾಮಿಯನ್ ರೆಬಲ್ಸ್ ಏನಿರ್ತಾರೆ, ಅವರು ತುಂಬಾ ಜಾಸ್ತಿ ಆಗ್ತಾರೆ, ಮತ್ತಷ್ಟು ಜಾಸ್ತಿ ಆಗ್ತಾರೆ. ಆ್ಯಂಡ್ ಇದ್ರ ಕಾರಣದಿಂದ ಮತ್ತೆ ಕಾನ್ಫ್ಲಿಕ್ಟ್ ಬೆಳೀತಾ ಇರುತ್ತೆ. ಸೊ ಅಫ್ಘಾನಿಸ್ತಾನ್ ವರ್ಸಸ್ ಸೋವಿಯಟ್ ಏನಿರುತ್ತೆ, ಅದು ಅಫ್ಘಾನಿಸ್ತಾನ್ ವರ್ಸಸ್ ಇಸ್ಲಾಂ ಆಗಿ ಕನ್ವರ್ಟ್ ಆಗುತ್ತೆ. ಈ ರೀತಿ ಅಮೆರಿಕ ಅಫ್ಘಾನಿಸ್ತಾನಲ್ಲಿರೋ ಜನರಿಗೆ ಇಂಡೈರೆಕ್ಟ್ ಆಗಿ ನೀವು ಕಂಪಲ್ಸರಿ ಜಿಹಾದ್ ಪ್ರಾಕ್ಟೀಸ್ ಮಾಡಲೇಬೇಕು ಅಂತ ಕನ್ವಿನ್ಸ್ ಮಾಡ್ತಾರೆ. And all Muslim countries, including Saudi Arabia ಕೂಡ ಜಾಯ್ನ್ ಆಗುತ್ತೆ. ಆ್ಯಂಡ್ ಅಮೆರಿಕ ಆಫರ್ ಮಾಡ್ತಿರೋ ದುಡ್ಡಿನ ಆಸೆಗೆ ಪಾಕಿಸ್ತಾನ್ ಕೂಡ ಜಾಯ್ನ್ ಆಗುತ್ತೆ. ಆ್ಯಂಡ್ ಈ ಸೀರೀಸ್ ಆಫ್ ಇವೆಂಟ್ಸ್ನ ನಾವು Foundation of Islamic Jihad led by America, Saudi Arabia and Pakistan ಅಂತ ನೇಮ್ ಮಾಡ್ಬೋದು. ಈ ನಡುವೆ ಅಮೆರಿಕ ತನ್ನ ಇಂಟೆಲಿಜೆನ್ಸ್ ಆದ CIA ಮೂಲಕ ಆಪರೇಷನ್ ಸೈಕ್ಲೋನ್ ಅಂತ ಒಂದು ಆಪರೇಷನ್ ಲಾಂಚ್ ಮಾಡಿಸ್ತಾರೆ. ಆಪರೇಷನ್ ಸೈಕ್ಲೋನ್ ಮೂಲಕ ಜಿಹಾದ್ ಅಂದ್ರೆ ಅಫ್ಘಾನ್ನ ಲೋಕಲ್ ಬಾಯ್ಸ್ ಏನಿರ್ತಾರೆ, ಅವ್ರನ್ನ ಸೋವಿಯಟ್ ವಿರುದ್ಧ ಫೈಟ್ ಮಾಡಕ್ಕೆ ರೆಡಿ ಮಾಡಕ್ಕೆ ಯೂಸ್ ಮಾಡ್ತಾರೆ. ಟ್ರೈನಿಂಗ್ ಆಗಿರ್ಬೋದು, ಇಂಟೆಲ್ ಆಗಿರ್ಬೋದು, financial support, political support, military support ಆಗಿ ಕೊಡ್ತಾ ಇರ್ತಾರೆ. ಪ್ರಾಪರ್ ಇಂಟೆಲ್ ಕೊಡ್ತಾ ಇರ್ತಾರೆ, ಯಾಕಂದ್ರೆ ಪ್ರಾಪರ್ ಜಾಗದಲ್ಲಿ ಅಟ್ಯಾಕ್ ಮಾಡಬೇಕು, ಇಂಥವ್ರ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಕೂಡ. Till date one of the most expensive operations of CIA ಈ ಒಂದು ಆಪರೇಷನ್ ಸೈಕ್ಲೋನ್ ಕೂಡ ಬರುತ್ತೆ. $2 ಬಿಲಿಯನ್ ಖರ್ಚಾಗಿರುತ್ತೆ. ಅಮೆರಿಕ ಏನಿರುತ್ತೆ, ಅದು ಜಿಹಾದ್ನ ಮ್ಯಾನಿಪುಲೇಷನ್ ಮಾಡ್ಬೇಕಂತ ಅಂದ್ರೆ ತಾನು ತನ್ನ ಪಾಪ್ಯುಲೇಷನ್ ಕಳಿಸ್ಬಿಟ್ಟು ಜಿಹಾದ್ ಮ್ಯಾನಿಪುಲೇಷನ್ ಮಾಡಿ ಅಂತ ಆ ಥರ ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇಸ್ಲಾಮಿಕ್ ಐಡಿಯಾಸ್ ಅಥವಾ ಇಸ್ಲಾಮಿಕ್ ಆರ್ಗನೈಸೇಷನ್ಸ್ ಏನಿರುತ್ತೆ, ಇವ್ರ ಮೂಲಕ ಮ್ಯಾನಿಪುಲೇಟ್ ಮಾಡಬೇಕಾಗಿರುತ್ತೆ ಜಿಹಾದ್ನ. ಅದಕ್ಕೆ ಅಮೆರಿಕ ಏನು ಮಾಡ್ತಾರೆ? ಇಸ್ಲಾಮಿಕ್ ಐಡಿಯಾಸ್ ಗೊತ್ತಿರೋ ಪರ್ಸನ್ಸ್ ಅಥವಾ ಇಸ್ಲಾಮಿಕ್ ಆರ್ಗನೈಸೇಷನ್ಸ್ ಏನಿರುತ್ತೆ, ಅದಕ್ಕೆ ಫಂಡ್ ಮಾಡ್ತಾ ಇರ್ತಾರೆ ಮ್ಯಾನಿಪುಲೇಟ್ ಜಿಹಾದ್ ಅಂತ. ಆ್ಯಂಡ್ ಈ ರೀತಿ ಫಂಡ್ ಮಾಡ್ಬೇಕಾದ್ರೆ ಬೈ ಮಿಸ್ಟೇಕ್ ಇನ್ನೊಂದು ಆರ್ಗನೈಸೇಷನ್ಗೆ ಫಂಡ್ ಮಾಡ್ತಾರೆ. ಇಸ್ಲಾಮಿಕ್ ಆರ್ಗನೈಸೇಷನ್ ಆಗಿರುತ್ತೆ. ಅದು ಯಾವುದು ಅಂತಂದ್ರೆ ಮಕ್ತಬ್ ಅಲ್ ಕಿದ್ಮತ್ ಅಂತ. ಈ ಮಕ್ತಬ್ ಅಲ್ ಕಿದ್ಮತ್ ಹೆಸರು ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಇದೇ ಮುಂದೆ ಹೋಗಿ ಅಲ್ ಖೈದಾಗಿ ಕನ್ವರ್ಟ್ ಆಗುತ್ತೆ. ಈ ಮಕ್ತಬ್ ಅಲ್ ಕಿದ್ಮತ್ ಏನಿದೆ, ಇದ್ರ ಫಾರ್ಮೇಷನ್ ಶುರು ಆಗೋದು ಒಬ್ಬ person. His name is Sheikh Yusuf Abdullah Azzam. ಹೌದು, ನಾನು ಸ್ಟಾರ್ಟಿಂಗ್ ಅಲ್ಲಿ ಒಬ್ಬ ತಂದೆ ಸತೋದ, ಅವನ ಹೆಸರು ಯೂಸುಫ್ ಅಬ್ದುಲ್ಲಾ ಅಜಾಮ್ ಅಂತ ಹೇಳಿದ್ನಲ್ಲ, ಆ ಅಜಾಮ್ ಅಂಡ್ ಈ ಅಜಾಮ್ ಇಬ್ರು ಒಂದೇ ಪರ್ಸನ್. ಅದಕ್ಕಾಗಿ ನಾನು ನೆನ್ಪಿಟ್ಕೊಳ್ಳಿ ಅಂತ ಹೇಳಿದೆ. Hence he was known as godfather of jihad. ಇವನ್ ಮೂಲಕ ಶುರುವಾಗಿರೋ ಕಾರಣದಿಂದನೇ ಅವನಿಗೆ ಇಷ್ಟೊಂದು ಇಸ್ಲಾಂ ಗಾಡ್ ಫಾದರ್ ಅಂತ ಕರೆಯೋದು.
ಆ್ಯಂಡ್ ಅಷ್ಟಕ್ಕೂ ಈ ಯೂಸುಫ್ ಅಬ್ದುಲ್ಲಾ ಅಜಾಮ್ ಯಾರು? Actually, he was a Islamic fundamentalist and a scholar. At the same time, he was very sharp minded also. And ಇವನು ಹುಟ್ಟಿದ್ದೆಲ್ಲಿ ಅಂತ ಅಂದರೆ ಪ್ಯಾಲೆಸ್ಟೀನ್ ದೇಶದಲ್ಲಿ ಹುಟ್ಟುತ್ತಾನೆ. ಆ್ಯಂಡ್ ನಂತರ ಇಸ್ಲಾಂನ ಕಲಿಯೋಕ್ಕೋಸ್ಕರ ಸಿರಿಯಾ ಹಾಗೂ ಈಜಿಪ್ಟ್ಗೆ ಹೋಗ್ತಾನೆ. ಅಲ್ಲಿ ಇಸ್ಲಾಂನ ಪ್ರಾಕ್ಟೀಸ್ ಮಾಡ್ತಾನೆ. ಆ್ಯಂಡ್ ಸೌದಿ ಅರೇಬಿಯಾಗೆ ಬರ್ತಾನೆ ಕೆಲವು ವರ್ಷಗಳ ನಂತರ. ಅಲ್ಲಿ ಕಿಂಗ್ ಅಬ್ದುಲ್ ಅಜೀಜ್ ಯೂನಿವರ್ಸಿಟಿಯಲ್ಲಿ 1979ವರೆಗೂ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಿರ್ತಾನೆ. ಅವನು ಪ್ರೊಫೆಸರ್ ಆಗಿ ವರ್ಕ್ ಮಾಡೋ ನಡುವೆ 1976 ಟು 1981ನಲ್ಲಿ ಒಸಾಮಾ ಬಿನ್ ಲಾಡನ್ ಕೂಡ ಇದೇ ಯೂನಿವರ್ಸಿಟಿಲಿ ಓದ್ತಾ ಇರ್ತಾನೆ. ಈ ನಡುವೆನೇ ಒಸಾಮಾ ಬಿನ್ ಲಾಡನ್ ಶೇಖ್ ಯೂಸುಫ್ ಅಬ್ದುಲ್ಲಾ ಅಜಾಮ್ ಕಾಂಟ್ಯಾಕ್ಟಿಗೆ ಬರ್ತಾನೆ. ಅಜಾಮ್ ಯಾವ ಡ್ಯೂರೇಷನ್ ಅಲ್ಲಿ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಿರ್ತಾನೆ, ಆವಾಗಲೇ ಒಸಾಮಾ ಬಿನ್ ಲಾಡನ್ ಅಜಾಮ್ ಕಾಂಟ್ಯಾಕ್ಟಿಗೆ ಬರ್ತಾನೆ as a student, and Azzam's writing skills and Islamic ಫಿಲಾಸಫಿಯಿಂದ inspire ಆಗ್ತಾನೆ. ನಂತರ 1979ರಲ್ಲಿ ಯಾವಾಗ ಸೋವಿಯತ್ ಯೂನಿಯನ್ ಅಫ್ಘಾನಿಸ್ತಾನ್ ಮೇಲೆ ಅಟ್ಯಾಕ್ ಮಾಡಿರುತ್ತೆ, ಅಜಾಮ್ ಏನು ಮಾಡ್ತಾನೆ, ತಾನು ವಾರಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ಫಸ್ಟ್ ಪಾಕಿಸ್ತಾನ್ಗೆ ಹೋಗ್ತಾನೆ. ಪಾಕಿಸ್ತಾನ್ಗೆ ಹೋಗಿ ಫತ್ವಾ ಡಿಕ್ಲೇರ್ ಮಾಡ್ತಾನೆ. And at the same time Afghanistan versus Soviet Union ಏನು ವಾರ್ ನಡೀತಾ ಇರುತ್ತೆ, ಇದಕ್ಕೆ ಜಿಹಾದ್ ಹೆಸರು ಕೊಟ್ಬಿಡ್ತಾನೆ. And at the same time ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಈ ಸ್ಟೇಟ್ಮೆಂಟಿಂದ ತುಂಬ ಜನ ಇನ್ಸ್ಪೈರ್ ಆಗ್ತಾರೆ. ಏನಂತ ಅಂದರೆ, "It is the duty of all capable Muslims all around the world to come together and fight against foreign occupation on Islamic countries" ಅಂತ. ಈ ಸ್ಟೇಟ್ಮೆಂಟಿಂದ ಸಖತ್ ಜನ ಇನ್ಸ್ಪೈರ್ ಆಗಿ ವಾರಿಗೆ ಅವರು ಕೂಡ ಇನ್ವಾಲ್ವ್ ಆಗ್ತಾರೆ. ಈ ಡ್ಯೂರೇಷನ್ನಲ್ಲಿ ವಾರಿಗೆ ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡೋದಲ್ದಲೆ ಅಜಾಮ್ ಪಾಕಿಸ್ತಾನ್ ಇಸ್ಲಾಮಿಕ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಲಿ ಟೀಚಿಂಗ್ ಕೂಡ ಮಾಡ್ತಿರ್ತಾನೆ ಮತ್ತೆ ಪ್ರೊಫೆಸರ್ ಆಗಿ. ಆ್ಯಂಡ್ ಯಾವಾಗ ವಾರ್ ಇಂಟೆನ್ಸಿಟಿ ತುಂಬ ಜಾಸ್ತಿ ಆಗುತ್ತೆ, ಪೇಶಾವರ್ಗೆ ಹೋಗ್ತಾನೆ. ಸ್ಟಾರ್ಟಿಂಗ್ ಸಿಟಿ ಹೇಳಿದ್ನಲ್ಲ, ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ್ ಬಾರ್ಡರಲ್ಲಿರೋ ದೇಶ ಪೇಶಾವರ್ ಅಂತ. ಪೇಶಾವರ್ ದೇಶಕ್ಕೆ ಹೋಗಿ ಪೇಶಾವರ್ ದೇಶದಲ್ಲಿ ಮತ್ತೆ ವಾರಲ್ಲಿ ಇನ್ನೂ ಎಕ್ಸ್ಕ್ಲೂಸಿವ್ ಆಗಿ ಇನ್ವಾಲ್ವ್ ಆಗ್ತಾನೆ. ಅಟ್ the same time ಅಲ್ಲಿ ಟ್ರೈನಿಂಗ್ ಸ್ಕೂಲ್ಸ್ ಓಪನ್ ಮಾಡ್ತಾನೆ ಆ್ಯಂಡ್ ಗೆಸ್ಟ್ ಹೌಸ್ ಓಪನ್ ಮಾಡ್ತಾನೆ ಫಾರ್ ಮುಸ್ಲಿಂ ಫೈಟರ್ಸ್. 1981ನಲ್ಲಿ ಒಸಾಮಾ ಬಿನ್ ಲ್ಯಾಡನ್ ತನ್ನ ಗ್ರಾಜುಯೇಷನ್ ಮುಗಿಸ್ತಾನೆ ಹಾಗೂ ತಾನು ಕೂಡ ವಾರಲ್ಲಿ ಫೈಟ್ ಮಾಡಬೇಕು ಅಂತ ಪೇಶಾವರಿಗೆ ಬರ್ತಾನೆ. ಪೇಶಾವರಿಗೆ ಬಂದಾಗ ಅಜಾಮ್ನ ಮೀಟ್ ಆಗ್ತಾನೆ. ಅಜಾಮ್ಗೆ ಮುಂಚೆನೆ ಗೊತ್ತಿರುತ್ತೆ, ಅವ್ನು ಟೀಚರ್ ಆಗಿರ್ತಾನೆ ನಾವು ಒನ್ಸ್ ಅಪಾನ್ ಟೈಮ್. ಅದರಿಂದ ಒಸಾಮಾ ಬಿನ್ ಲ್ಯಾಡನ್ ಒಂದು ರಿಚ್ ಫ್ಯಾಮಿಲಿಯಿಂದ ಬರ್ತಾನೆ ಅಂತ ಗೊತ್ತಿರುತ್ತೆ. ಒಸಾಮಾ ಬಿನ್ ಲಾಡನ್ ಅವ್ರ ಅಪ್ಪ ಏನಿರ್ತಾರೆ, ಅವರು ಮಿಡಲ್ ಈಸ್ಟ್ನಲ್ಲಿ ಒಂದು ದೊಡ್ಡ ಕಾಂಟ್ರಾಕ್ಟರ್ ಆಗಿರ್ತಾರೆ. ಸೌದಿ ಬಿನ್ ಲ್ಯಾಡನ್ ಗ್ರೂಪ್ ಅನ್ನೋ ಒಂದು ಕಂಪ್ನಿಗೆ ಓನರ್ ಕೂಡ ಆಗಿರ್ತಾರೆ. ಮಿಡಲ್ ಈಸ್ಟ್ನಲ್ಲಿ ಈ ಸಮಯದಲ್ಲಿ ಇನ್ಫ್ರಾಸ್ಟ್ರಕ್ಚರಲ್ ಡೆವಲಪ್ಮೆಂಟ್ ತುಂಬ ಪೀಕಲ್ಲಿರುತ್ತೆ. ಅದರಿಂದಾಗಿ ಒಸಾಮಾ ಬಿನ್ ಲಾಡನ್ ಅವ್ರ family, at the same time royal king family ಇರುತ್ತಲ್ಲ, ಸೌದಿ ಕಿಂಗ್ ಫ್ಯಾಮಿಲಿ ಇರುತ್ತಲ್ಲ, ತುಂಬ ಕ್ಲೋಸ್ ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಅಜಾಮ್ ಇದನ್ನ ಅಡ್ವಾಂಟೇಜ್ ಆಗಿ ತಗೊಳ್ತಾನೆ. ಹೇಗೆ ಅಂತ ಅಂದರೆ, ಒಸಾಮಾ ಬಿನ್ ಲಾಡನ್ನ ವಾಪಸ್ ಸೌದಿ ಅರೇಬಿಯಾ ಕಳಿಸ್ತಾನೆ. ಕಳಿಸ್ಬಿಟ್ಟು ಮಕ್ತಬ್ ಅಲ್ ಖಿದ್ಮತ್ಗೆ ಫಂಡ್ ಮಾಡೋಕ್ಕೋಸ್ಕರ ಫಂಡ್ಸ್ ಕಲೆಕ್ಟ್ ಮಾಡ್ಕೋವ ಅಂತ ಕಳಿಸ್ತಾನೆ. ಒಸಾಮಾ ಬಿನ್ ಲಾಡನ್ ಹೋಗ್ತಾನೆ ಸೌದಿ ಅರೇಬಿಯಾಗೆ. ಅವ್ನ ಬಿಸ್ನೆಸ್ ಕಾಂಟ್ಯಾಕ್ಟ್, ಫ್ಯಾಮಿಲಿ ಕಾಂಟ್ಯಾಕ್ಟ್ಸ್ ಮೂಲಕ ಫಂಡ್ಸ್ನ ಕಲೆಕ್ಟ್ ಮಾಡ್ಕೋತಾನೆ. 1984ರಲ್ಲಿ ವಾಪಸ್ ಬರ್ತಾನೆ ಒಸಾಮಾ ಬಿನ್ ಲಾಡನ್. ತುಂಬ ಲಾಟ್ ಆಫ್ ಫಂಡ್ಸ್, ಸಖತ್ ದುಡ್ಡು ತಗೊಂಡ್ ಬರ್ತಾನೆ. 1984ರಲ್ಲಿ ಒಸಾಮಾ ವಾಪಸ್ ರಿಟರ್ನ್ ಆದಮೇಲೆ ಒಸಾಮಾ, ಅಬ್ದುಲ್ಲಾ ಅಜಾಮ್ ಹಾಗೂ ಐಮನ್ ಅಲ್ ಜವಾರಿ, ಇವನ ಹೆಸರು ಕೂಡ ನೆನ್ಪಿಟ್ಕೊಳ್ಳಿ. He was a surgeon by occupation, but later ಅವನೇ ಅಲ್ ಖೈದಾ ಚೀಫ್ ಕನ್ವರ್ಟ್ ಆಗ್ತಾನೆ. ಇವ್ರು ಮೂರು ಜನ ಪ್ಲಸ್ ಇನ್ನೂ ಕೆಲವು ಇಂಪಾರ್ಟೆಂಟ್ ಲೀಡರ್ಸ್ಗಳು ಇರ್ತಾರೆ. ಅವರೆಲ್ಲ ಸೇರ್ಕೊಂಡು ಮಕ್ತಬಲ್ ಖಿದ್ಮತ್ಗೆ ಪ್ರಾಪರ್ ಆಗಿ ಫಂಡಿಂಗ್ ಶುರು ಮಾಡ್ತಾರೆ. ಮಕ್ತಬಲ್ ಖಿದ್ಮತ್ತಿಂದು ಮೇನ್ ಆಬ್ಜೆಕ್ಟಿವ್ ಏನಿರುತ್ತೆ ಅಂತ ಅಂದರೆ ಫಂಡ್ ರೈಸಿಂಗ್ ಮತ್ತು ಟ್ರೈನಿಂಗ್.
ಸೋವಿಯತ್ ವಿರುದ್ಧ ಫೈಟ್ ಮಾಡೋಕ್ಕೋಸ್ಕರ ಫಂಡ್ ರೇಸ್ ಮಾಡೋದು ಹಾಗೂ ಟ್ರೈನಿಂಗ್ ಕೊಡೋದೇ ಮೇನ್ ಆಬ್ಜೆಕ್ಟಿವ್ ಆಗಿರುತ್ತೆ. ಈ ನಡುವೆನೆ ಅಜಾಮ್ ಮತ್ತೆ ಒಸಾಮಾ ಬಿನ್ ಲಾಡೆನ್ ಏನಿರ್ತಾರೆ, ಇವರಿಬ್ರು ಸೇರ್ಕೊಂಡು ಜಿಹಾದ್ ಮ್ಯಾಗಝಿನ್ ಅಂತ ಒಂದು ಮ್ಯಾಗಝಿನ್ ಶುರು ಮಾಡ್ತಾರೆ. ಈ ಮ್ಯಾಗಝಿನ್ನ ಪೇಶಾವರಿಂದ ಅಫ್ಘಾನಿಸ್ತಾನ್ ಕೂಡ ಸಪ್ಲೈ ಮಾಡ್ತಿರ್ತಾರೆ. ಮಕ್ತಬಲ್ ಖಿದ್ಮತ್ ಅಟ್ the same time ಏನಿರುತ್ತೆ, ಫಾರಿನ್ ಮುಜಾಹಿದ್ದೀನ್ ಕೂಡ ರಿಕ್ರೂಟ್ಮೆಂಟ್ ಮಾಡ್ತಿರ್ತಾರೆ. ಅಂಡ್ ಒಸಾಮಾ ಬಿನ್ ಲಾಡನ್ ಖುದ್ದಾಗಿ ಮ್ಯಾಗಝಿನ್ನ ಎಷ್ಟೊಂದು ಜನಕ್ಕೆ ಕೊಡ್ತಾ ಇರ್ತಾನೆ. ಅಟ್ the same time ವಾರಲ್ಲಿ injure ಆಗಿರೋ ಮುಜಾಹಿದ್ದೀನ್ಗೆ ತಾನೇ ನೋಡ್ಕೋತಾ ಇರ್ತಾನೆ ಸ್ವಂತ. ಅವನ ಈ ನಿಸ್ವಾರ್ಥ ಭಾವದಿಂದ ಎಷ್ಟೊಂದು ಜನ ಮ್ಯಾನಿಪುಲೇಟ್ ಆಗಿ ಅವರು ಜಿಹಾದ್ ಜಾಯ್ನ್ ಆಗ್ತಾರೆ, ವಾರಿಗೆ ಜಾಯ್ನ್ ಆಗಕ್ಕೆ ಶುರು ಆಗ್ತಾರೆ. ಮಕ್ತಬಲ್ ಕಿದ್ಮತ್ ಎಕ್ಸ್ಪ್ಯಾಂಡ್ ಆಗೋ ಟೈಮಲ್ಲಿ ಅಮೆರಿಕ ಹಾಗೂ ಅರಬ್ ಒಟ್ಟಿಗೆ ಬಂದು ಅವರು ಇನ್ವೆಸ್ಟರ್ಸ್ ಆಗಿ ಇನ್ವೆಸ್ಟ್ ಮಾಡಕ್ಕೆ ಶುರು ಮಾಡ್ತಾರೆ. ಅಟ್ the same time ಇವರಿಬ್ಬರನ್ನ ನೋಡ್ಕೊಂಡು ಪಾಕಿಸ್ತಾನ ಐಸಿಸ್ ಕೂಡ ಜಾಯ್ನ್ ಆಗುತ್ತೆ and Royal Intelligence of Arab ಕೂಡ ಜಾಯ್ನ್ ಆಗುತ್ತೆ. ಅಮೆರಿಕ ಈ ತರ ಓಪನ್ ಆಗಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ಅವ್ರಿಗೆ ಚೂರು ರಿಯಲೈಸೇಷನ್ ಇರಲ್ಲ, ಮುಂದೆ ಹೋಗಿ ಇದೊಂದು ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗಿ ಕನ್ವರ್ಟ್ ಆಗುತ್ತೆ, ನಾವು ಇವತ್ತು ಯಾರನ್ನ ಬೆಳೆಸ್ತಾ ಇದೀವಿ ಅವ್ರ ವಿರುದ್ಧನೇ ನಾವು ಮುಂದೆ ಫ್ಯೂಚರಲ್ಲಿ ಫೈಟ್ ಮಾಡಬೇಕಾಗುತ್ತಲ್ಲ ಅಂತ. ಬಟ್ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಇದರಿಂದ ಲೇಟರ್ ಏನೇನು ಪ್ರಾಬ್ಲಮ್ ಅರೈಸ್ ಆಯಿತು, and at the same time ಒಬ್ಬ ಪರ್ಸನ್ದು ವೈಲ್ಡ್ ಕಾರ್ಡ್ ಎಂಟ್ರಿ ಇದೆ. ಆ ವೈಲ್ಡ್ ಕಾರ್ಡ್ ಎಂಟ್ರಿ ಆದ ಕಾರಣದಿಂದಾನೇ ಆ ಒಸಾಮಾ ಬಿನ್ ಲಾಡನ್ ಇರುತ್ತಾನೆ, ಅವನು ಮಕ್ತಬಿಂದ ಸಪರೇಟ್ ಆಗಿ ಅಲ್ ಖೈದಾ ಹೊಸ್ದಾಗಿ ಶುರು ಆಗುತ್ತೆ. ಆ್ಯಂಡ್ ಈ ವೈಲ್ಡ್ ಕಾರ್ಡ್ ಎಂಟ್ರಿ ಪರ್ಸನ್ ಇದಾನಲ್ಲ, ಅವ್ನು second most important pillar of Al Qaeda ಅಂತ ಕೂಡ ಕರೀತಾರೆ. ಇದ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ಪಾರ್ಟಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ತುಂಬ ಲೆಂತಿ ಆಗಬಾರ್ದು ಅಂತ ಟೂ ಪಾರ್ಟ್ಸಲ್ಲಿ ಡಿವೈಡ್ ಮಾಡಿದ್ದೀನಿ. And that's it about this video. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಅಟ್ the same time ನಿಮಗೆ ಯಾವ್ದಾದ್ರು ಟಾಪಿಕ್ಸ್ ಮೇಲೆ ಸ್ಪೆಸಿಫಿಕಲಿ ವೀಡಿಯೋಸ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಎಕ್ಸ್ಟೆನ್ಸಿವ್ ಆಗಿ ವಿಡಿಯೋ ಮಾಡ್ತೀನಿ. That's it about this video. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ತೆ from your brother. Bye bye.